ಈ ಪತ್ರಿಕೆ ಬಂದ್ಬಿಟ್ಟು ನಿಮಗೆ ದಾವಣಗೆರೆಯಿಂದ ಬಂದಿದೆ. ಸುನೀತಾ ಅನ್ನೋರು ಬರೆದಿದ್ದಾರೆ. ನಮಸ್ಕಾರ ನೀಲ್ಕಂಠನವರೇ, ನನ್ನ ಹೆಸರು ಸುನೀತಾ ಅಂತೇಳಿ ದಾವಣಗೆರೆಯಿಂದ. ನಿಮ್ಮ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಬರ್ತಾ ಇದೆ, ನಾವು ತಪ್ಪದೇ ನೋಡ್ತೀವಿ. ಸಾಕಷ್ಟು ನಮ್ಮ ದಿನಚರಿಯನ್ನು ನಾವು ಸುಧಾರಿಸ್ಕೊಂಡಿದ್ದೀವಿ ನಿಮ್ಮ ಕಾರ್ಯಕ್ರಮ ನೋಡಿ. ಹಾಗೆಯೇ ನಮ್ಮ ಒಂದು ಆಹಾರ ಪದ್ಧತಿನ ಮತ್ತು ನಾವು ಪಂಚವಿಷಯಗಳಿಂದ ನೀವೇನು ಪದೇ ಪದೇ ಹೇಳ್ತಾ ಇರ್ತೀರಲ್ಲ, ಅದನ್ನು ಕೂಡ ನಾವು ಸರಿ ಮಾಡ್ಕೊಂಡಿದ್ದೀವಿ. ಉತ್ತಮವಾದಂಥ ಮಾಹಿತಿ ಕೊಡ್ತಾ ಇದ್ದೀರಿ. ಮತ್ತು ಅಡುಗೆ ಮನೆಯ ಅಲ್ಲಿ ಯಾವ್ಯಾವ ಋತುಮಾನಕ್ಕೆ ನೀವು ಯಾವ ರೀತಿ ಅಡುಗೆಯನ್ನು ನಾವು ತಿನ್ನಬೇಕು ಮತ್ತು ಯಾವ್ಯಾವ ವಯಸ್ಸಲ್ಲಿ ಯಾವ್ಯಾವ ರೀತಿಯ ಆಹಾರವನ್ನು ಬಳಸಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀರಿ. ಸೊ ಅದರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ನಮಗೆ ಗರ್ಭಾಶಯದ ಸಮಸ್ಯೆ ಇದೆ, ಇದಕ್ಕೆ ದಯವಿಟ್ಟು ಪರಿಹಾರ ತಿಳಿಸಿ. ಈ ಸಮಸ್ಯೆ ತುಂಬ ಮಹಿಳೆಯರಿಗೆ ಇರುತ್ತೆ. ನೋಡಿ, ಇವರು ತುಂಬ ಮಹಿಳೆಯರಿಗೆ ಇರುತ್ತೆ, ಅವ್ರ ಸಮಸ್ಯೆಯನ್ನು ಅವರೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ತುಂಬ ಮಹಿಳೆಯರಿಗೆ ಇರುತ್ತೆ. ನಿಮ್ಮ ಈ ಕಾರ್ಯಕ್ರಮದಿಂದ ಬೇರೆಯವರಿಗೂ ಇದ್ದರೆ ಉಪಯೋಗವಾಗಲಿ ಅಂತ ಪತ್ರ ಬರೆಯುತ್ತಿದ್ದೇನೆ. ಸುನೀತಾ ಅವರು ದಾವಣಗೆರೆಯಿಂದ ತುಂಬ ವಿಶಾಲವಾದಂಥ ಮನೋಭಾವದಿಂದ ಈ ಪತ್ರ ಬರೆದಿದ್ದಾರೆ. ಸೊ ಏನಂದರೆ ಇವರಿಗೆ ಕಾರ್ಯಕ್ರಮಗಳಲ್ಲಿ ಸುಮಾರು ಅವ್ರಿಗೆ ದಿನಚರಿನ ಮತ್ತು ಕೆಲವು ಮನೆ ಮದ್ದುಗಳನ್ನು ಮತ್ತು ಆಹಾರ ಪದ್ಧತಿನೆಲ್ಲ ಸರಿ ಮಾಡಿಕೊಂಡ್ರೂ ಕೂಡ ಇವರಿಗೆ ಗರ್ಭಾಶಯ ಸಮಸ್ಯೆ ಇದೆ. ಸೊ ಗರ್ಭದಲ್ಲಿ ಇವರಿಗೆ ಸಮಸ್ಯೆ ಇರೋದ್ರಿಂದ ಇವರು ತಮಗಿರೋದಲ್ದೇ ಬೇರೆಯವ್ರಿಗೆ ಇರುತ್ತೆ. ಸೊ ಅದಕ್ಕೆ ನಾನು ಪತ್ರ ಬರೀತಾ ಇದ್ದೀನಿ, ಅದರಿಂದ ಬೇರೆಯವ್ರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಖಂಡಿತವಾಗ್ಲಿ ಸುನೀತಾ ಅವರೇ, ನೀವು ಬರೆದಿರೋ ಪತ್ರಕ್ಕೆ ನಮ್ಮ ಅಭಿನಂದನೆಗಳು, ನಿಮ್ಮ ಒಂದು ಬೇರೆಯವ್ರ ಬಗ್ಗೆ ಕಾಳಜಿ ಇರೋದಕ್ಕೆ. ಸೊ ಹಾಗೆ ಭಾಳ ಮುಖ್ಯವಾಗಿ ಗರ್ಭಾಶಯದ ಸಮಸ್ಯೆಗಳು ಯಾಕೆ ಬರ್ತವೆ ಅಂತಂದರೆ, ಭಾಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಸಾಕಷ್ಟು ಜನ ಇವತ್ತು ಗರ್ಭಗಳನ್ನು ಏನು ಮಾಡ್ತಾ ಇದ್ದಾರೆ, ತೆಗೆಸ್ತಾ ಇದ್ದಾರೆ. ಸುಮಾರು ಒಂದು ಮೂವತ್ತು ವರ್ಷಕ್ಕೆ, ಮೂವತ್ತೈದು ವರ್ಷಕ್ಕೆ, ನಲ್ವತ್ತು ವರ್ಷಕ್ಕೆ ಈ ರೀತಿ. ಸೊ ಭಾಳ ಮುಖ್ಯವಾದಂಥ ಕಾರಣ ಬಂದ್ಬಿಟ್ಟು ನಾವು ಈ ಬೀಸೋದನ್ನು ಕುಟ್ಟೋದನ್ನು ಅಡುಗೆ ಮನೇಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ಸೊ ಈ ಬೀಸ್ತಾರಲ್ವ, ಈ ಹಿಟ್ಟನ್ನೆಲ್ಲ ಹಳೆ ಕಾಲದಲ್ಲಿ ಬೀಸ್ತಾ ಇದ್ರು ಬೀಸೋ ಕಲ್ಲಲ್ಲಿ. ಸೊ ಅದು ನಿಲ್ಲಿಸಿರೋದ್ರಿಂದ ಏನಾಗಿದೆ ಅಂದರೆ ಆ ಗರ್ಭಾಶಯಕ್ಕೆ ಎಕ್ಸಸೈಸ್ ಆಗ್ತಾ ಇಲ್ಲ. ಸೊ ಇದರಿಂದ ನಿಮಗೆ ಕೆಲವರಿಗೆ ಈ ಗರ್ಭಾಶಯದಲ್ಲಿ ಗುಳ್ಳೆಗಳಾಗುವಂಥದ್ದು ಮತ್ತು ಬೇರೆ ಅಧಿಕ ಋತುಸ್ರಾವ ಆಗುವಂಥದ್ದು ಅಥವಾ ಅನಿಯಮಿತ ಋತುಸ್ರಾವ ಆಗುವಂಥದ್ದೆಲ್ಲ ಆಗ್ತಾ ಇರುತ್ತೆ. ಇದು ಒಂದು ಭಾಗ. ಒಂದು ನಿಮಗೆ ಬೀಸೋಕಲ್ ಮನೆಯಲ್ಲಿಲ್ಲ ಅಂತಂದ್ರೂ ಕೂಡ ಬೀಸೋಕಲ್ ರೀತಿಯಾಗಿ ಹೇಗೆ ಬೀಸ್ತಿದ್ರಲ್ಲ ಆ ಥರ ರಿಹರ್ಸಲ್ ಮಾಡ್ಕೊಳ್ಳಿ ನೀವು, ಅಂದ್ರೆ ಪ್ರಾಕ್ಟೀಸ್ ಥರ. ಇದು ಒಂದೇ ಔಷಧಿ. ಎರಡನೇದು ಅಂದ್ಬಿಟ್ಟು ಮನೆಯಲ್ಲಿ ನಿಮಗೆ ಸುಮಾರು ಒಂದು ನಲವತ್ತು ವರ್ಷ ಕ್ರಾಸ್ ಆಗಿರೋರು ಕಂಪಲ್ಸರಿ ಎಲೆ ಅಡಿಕೆ ಸುಣ್ಣನ ತಿಂತ ಬನ್ನಿ. ಹಾಗೆ ಭಾಳ ಮುಖ್ಯವಾಗಿ ಈ ಗರ್ಭಾಶಯ ಸಮಸ್ಯೆ ಯಾರಿಗಿದೆ ಅಲ್ವಾ, ಮನೆಯಲ್ಲಿ ನಮ್ಗೆ ಸಿಗ್ತಕ್ಕಂಥ ಕ್ಯಾರೆಟ್ ಇದೆಯಲ್ಲ, ಅದ್ಭುತ ಔಷಧಿ ಅದು. ಸೊ ನಿತ್ಯ ಬೆಳಿಗ್ಗೆ ಒಂದೊಂದು ಕ್ಯಾರೆಟ್ ಸೇವನೆ ಮಾಡ್ತಾ ಬನ್ನಿ. ಹಾಗೆಯೇ ಸಂಜೆ ಒಂದು ಐದು ಐದು ಗಂಟೆ ಆರು ಗಂಟೆ ಟೈಮಲ್ಲಿ ಒಂದು ದಾಳಿಂಬೆ ಜ್ಯೂಸ್ ಕುಡಿತಾ ಬನ್ನಿ. ತುಂಬ ನಿಮ್ಮ ಮನೆಯಲ್ಲಿ ಅನುಕೂಲ ಇದ್ದರೆ, ಇಲ್ಲ ಅಂದರೆ ಬರೀ ಸುಣ್ಣ ಅಥವಾ ನೀರಿಗೆ ಹಾಕೊಂಡು ಕುಡಿತಾ ಬನ್ನಿ, ಸುಣ್ಣನ ನೀರಿಗೆ ಹಾಕ್ಕೊಂಡು. ಇದು ನಿಮಗೆ ಗರ್ಭಾಶಯಕ್ಕೆ ತುಂಬ ಒಳ್ಳೆಯ ಔಷಧಿ.
ಇದ್ರ ಜೊತೆಗೆ ಭಾಳ ಮುಖ್ಯವಾಗಿ ಏನಂತಂದರೆ ನಮ್ಮದು ದಿನಚರಿಯನ್ನು ಸರಿ ಮಾಡ್ಕೋಬೇಕು. ಇವ್ರು ಮಾಡ್ಕೊಂಡಿದ್ದಾರೆ ಸುನೀತಾ ಅವರು. ಬೇರೆಯವ್ರಿಗೆ ಯಾರು ಈ ಸಮಸ್ಯೆ ಇದ್ದವರು ದಿನಚರಿ ಅಂತಂದರೆ ಬೆಳಗ್ಗೆ ಬೇಗ ಏಳುವಂಥದ್ದು, ರಾತ್ರಿ ಬೇಗ ಮಲಗುವಂಥದ್ದು, ಈ ಸಕ್ಕರೆ ಬದಲಿಗೆ ಬೆಲ್ಲ ಬಳಸುವಂಥದ್ದು, ಮತ್ತು ದೇಶಿ ಹಸುವಿನ ಉತ್ಪನ್ನಗಳನ್ನು ಬಳಸುವಂಥದ್ದು, ಮತ್ತು ಹಾಗೆ ಉಪ್ಪನ್ನು ಸೈಂಧವ ಲವಣ ಅಂತ ಸಿಗುತ್ತೆ, ಪಿಂಕ್ ಸಾಲ್ಟ್, ಅದನ್ನು ಬಳಸುವಂಥದ್ದು. ಈ ಥರ ನಮ್ಮ ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಇದೆಲ್ಲ ಮಾಹಿತಿ ಕೊಟ್ಟಿದ್ದೇವೆ. ಸೊ ಈ ಮಾಹಿತಿಗಳು ನಿಮಗೆ Ayush T V YouTube ಚಾನಲಲ್ಲಿ ಹೋಗಿ ನೀವು Ayush TV Mane Vaidya ಅಂತ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಆ ಮಾಹಿತಿಗಳೆಲ್ಲ ಸಿಗ್ತವೆ. ಹೋಗಿ ಒಂದ್ಸರಿ ಕಂಪ್ಲೀಟಾಗಿ ನೋಡಿ, ಕೂಲಂಕುಷವಾಗಿ ತಿಳ್ಕೊಂಡು ನಿಮ್ಮ ದಿನಚರಿನ ಸರಿ ಮಾಡ್ಕೊಳ್ಳಿ. ಹಾಗೆ ಭಾಳ ಮುಖ್ಯವಾಗಿ ಈ ಒಂದು ಗರ್ಭಾಶಯ ಸರಿ ಹೋಗಬೇಕು ಅಂದರೆ ಕನಿಷ್ಠ ಪಕ್ಷ ಮೂರು ತಿಂಗಳು. ತಮಗೆಲ್ಲ ಗೊತ್ತಿರುವ ಹಾಗೆ ಶತಾವರಿ ಅಂತೇಳಿ ಒಂದು ಗಂದಿಗೆ ಅಂಗಡಿಗಳಲ್ಲಿ ಅಥವಾ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ ಬೇರು. ಶತ ಅಂದರೆ ನೂರು ಅಂತ, ವರಿ ಅಂದರೆ ಹಡೆಯು ಅಂತ. ಅಂದರೆ ನೂರು ಹಡೆಯುವಷ್ಟು ಆರೋಗ್ಯಯುತವಾಗಿರ್ತಕ್ಕಂಥ ಗರ್ಭಕ್ಕೋಸ್ಕರ ಆ ಒಂದು ಹರ್ಬನ್ನ ಹಿಂದಿನ ನಮ್ಮ ವೈದ್ಯ ಪದ್ಧತಿಯಲ್ಲಿ ಬಳಸ್ತಾ ಇದ್ರು ಅನಾದಿ ಕಾಲದಿಂದನೂ ಕೂಡ. ಸೊ ಅದನ್ನು ಏನು ಮಾಡಬೇಕು ಅಂತಂದರೆ ನೀವು ಗಂದಿಗೆ ಅಂಗಡಿಗಳಲ್ಲಿ ಅದರದ ಒಂದು ಪುಡಿ ತಂದ್ಬಿಟ್ಟು ರಾತ್ರಿ ಮಲಗಬೇಕಾದ್ರೆ ಊಟ ಆಗಿ ಸುಮಾರು ಒಂದು ಒಂದೂವರೆ ಎರಡು ಗಂಟೆ ಆದಮೇಲೆ ಊಟ ನೀವು ಒಂದು ಸಂಜೆ ಒಂದು ಆರೂವರೆ ಏಳು ಗಂಟೆಗೆ ಮಾಡಿದ್ರೆ ರಾತ್ರಿ ಪೂರ್ತಿ ಮಲಗಬೇಕಾದ್ರೆ ಒಂದು ಚಮಚದಷ್ಟು ಅಂದರೆ ಒಂದು ಐದರಿಂದ ಆರು ಗ್ರಾಮಷ್ಟನ್ನು ಒಂದು ಗ್ಲಾಸ್ ಹಾಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಮತ್ತು ಈ ಕೇಸರಿ ದಳ ಅಂತ ಬರುತ್ತೆ ನೋಡಿ, ಈ ಮಕ್ಕಳೆಲ್ಲ ಬೆಳಗಾಗಲಿ ಅಂತ ಯೂಸ್ ಮಾಡ್ತಾರಲ್ವ, ಅದನ್ನ ಒಂದೆರಡು ದಳ ಹಾಕ್ಕೊಂಡು ಚೆನ್ನಾಗಿ ಕದಡಿ ರಾತ್ರಿ ನಿತ್ಯ ಕನಿಷ್ಠ ಪಕ್ಷ ಒಂದು ಮೂರು ತಿಂಗಳಾದರೂ ಕುಡಿತಾ ಬಂದರೆ ನಮ್ಮ ಗರ್ಭಾಶಯದಲ್ಲಿ ಏನು ತೊಂದರೆ ಇರ್ತವಲ್ವ, ಯಾವುದೇ ಒಬ್ಬ ಹೆಣ್ಮಗಳ ಗರ್ಭ ಗರ್ಭಾಶಯದಲ್ಲಿ ಆ ಎಲ್ಲ ಸಮಸ್ಯೆಗಳನ್ನು ಹೋಗ್ಲಾಡಿಸ್ತಕ್ಕಂಥ ಶಕ್ತಿ ಈ ಶತಾವರಿ, ಕೇಸರಿ ದಳ, ಹಾಲು ಮತ್ತು ಕಲ್ಸಕ್ಕರೆಗಿದೆ. ಸೊ ಹೀಗಾಗಿ ಈ ಒಂದು ಸುನೀತಾ ಅವರು ಬರೆದಿರೋ ಪತ್ರಿಕೆ ಅದ್ಭುತವಾದಂತಹ ಔಷಧಿ ಇದು. ಅದ್ರ ಜೊತೆಗೆ ನೀವೇನು ಮಾಡ್ಬೋದು ಅಂತಂದರೆ ನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಐದರಿಂದ ಹತ್ತು ಕಪ್ಪು ತುಳಸಿ ಎಲೆ ಮತ್ತು ಒಂದು ಎರಡು ಇಂಚು ಉದ್ದ ಎರಡು ಇಂಚು ಅಗಲ ಈ ಲೋಳಸರ ಅಂತ ಬರುತ್ತಲ್ವ, ಅದು ಎರಡೂ ಮಿಕ್ಸ್ ಮಾಡಿ ನಾವು ನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆ ಬೆಳಿಗ್ಗೆ ಒಂದು ಆರು ಆರು ಕಾಲಂಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ತಾ ಬಂದರೆ ಇದ್ರ ಜೊತೆಗೇನೆ ಅದು ಬೆಳಿಗ್ಗೆ ಮಾಡೋದು, ಇದು ಸಂಜೆ ಮಾಡೋದು, ಇಷ್ಟು ಮಾಡಿಕೊಂಡು ನೀವು ಉಷ್ಣ ಪದಾರ್ಥ ತಿನ್ನಬಾರ್ದು, ಮತ್ತು ಜಾಸ್ತಿ ಸ್ಪೈಸಿ ಐಟಮ್ಗಳು ಮತ್ತು ಈ ರೋಡ್ ರಸ್ತೆ ಬದಿಯಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು, ಬೇಕ್ರಿ ಪದಾರ್ಥಗಳನ್ನು ತಿಂದೇನೆ ಸಾತ್ವಿಕ ಆಹಾರ ಅಂದರೆ ಸೊಪ್ಪು, ತರಕಾರಿ, ಹಣ್ಣುಗಳು, ದೇಶಿ ಹಸುವಿನ ಉತ್ಪನ್ನಗಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವನ್ನೆಲ್ಲ ಯಥೇಚ್ಛವಾಗಿ ಊಟ ಮಾಡ್ತಾ ಬಂದಾಗ ಏನಾಗುತ್ತೆ, ಗರ್ಭಾಶಯ ತುಂಬ ಆರೋಗ್ಯಯುತವಾಗಿರುತ್ತೆ. ಹಾಗೆ ನಿಮಗೆ ಯಾವುದೂ ಗರ್ಭದಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಮೇಯ್ನಾಗಿ ನಮಗೆ ಶಾರೀರಿಕ ಎಕ್ಸಸೈಸು ಕೂಡ ಇರಬೇಕು ಅಂತ ಹೇಳ್ತಾ ಈ ಒಂದು ಗರ್ಭಾಶಯ ಸಮಸ್ಯೆ ಇರೋರು ಇಲ್ಲಿವರೆಗೆ ಏನು ನಾನು ತಿಳಿಸ್ಕೊಟ್ನಲ್ವೋ ಅವೆಲ್ಲ ಮನೆ ವೈದ್ಯಗಳು, ಇದರಿಂದ ಯಾವುದೂ ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ಇದು ಅದ್ಭುತವಾಗಿ ಪರಿಣಾಮಕಾರಿಯಾದಂಥ ಔಷಧಿಯಾಗಿರೋದ್ರಿಂದ ನೀವೆಲ್ಲ ಬಳಸ್ಕೊಂಡು ಆರೋಗ್ಯವಾಗಿರಿ ಅಂತ ಹೇಳ್ತಾ.